ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು ದಿನಾಂಕ ಜನವರಿ 2ನೇ ತಾರೀಕು 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಹತ್ತಿ ಬೆಲೆಗಳನ್ನು ನೋಡ್ತಿದ್ವಿ ಜನವರಿ 2ನೇ ತಾರೀಕು. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ DCH variety ಹತ್ತಿ ಕನಿಷ್ಠ ಬೆಲೆ 2572, ಗರಿಷ್ಠ ಬೆಲೆ 9669, ಮಧ್ಯಸ್ಥ ಬೆಲೆ 6658. ಯಲ್ಲಾಪುರ ಕೃಷಿ ಮಾರ್ಕೆಟಲ್ಲಿ DCH variety ಹತ್ತಿ ಕನಿಷ್ಠ ಬೆಲೆ 8469 ರೂಪಾಯಿ, ಗರಿಷ್ಠ ಬೆಲೆ 10,569 ರೂಪಾಯಿ, ಮಧ್ಯಸ್ಥ ಬೆಲೆ 9892 ರೂಪಾಯಿ. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ವೆರೈಟಿ, ಹೈಬ್ರಿಡ್ 44 ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6600, ಗರಿಷ್ಠ ಬೆಲೆ 7300, ಮಧ್ಯಸ್ಥ ಬೆಲೆ 6900. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು ದಿನಾಂಕ 2 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಒತ್ತಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ ಸ್ನೇಹಿತರೆ. ಅದೇ ವಿಧವಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.